ಅದಕ್ಕೆ ಇಲ್ಲಿ ಈ ಕಡೆ.
ಸ್ವಾಮಿ ತಾಯಿ ಮಾರಮ್ಮ.
ಚಾಕ ಎಲ್ಲಿ ಎಲ್ಲಿದ್ದೆ ಚಾಕ?
ಅಲ್ಲಿ ತಕ
ಗೊದ್ರುಕಂತೀರ ಹಂಗೇನೆ.
ಕಾಪಾಡ್ಕಮ್ಮಮ್ಮ ಅಜ್ಜಿ ಮಾರಮ್ಮ ತಾಯಿ, ಒಳ್ಳೇದು ಮಾಡಮ್ಮ. ಹ್ಞೂ ಸ್ವಾಮಿಗ. ಹ್ಞೂ,
ಎತ್ತಿ.
ಆ ಅಡಿಕೆಲ್ಲ ಸಿಲ್ಲ. ಆ ನಿಂಬೆಹಣ್ಣು ಆ ಅಡಿಕೆಲ್ಲ ಸೀಲ ತರೋದನ್ನ. ಮೊಮ್ಮಗ ನೆಂಟ್ರ ತಾತ.
ಕೋಳಿ ಇವತ್ತು ಬೆಳಗ್ಗೆ ನನ್ನ ಮಗ ಎದ್ದುಬಿಟ್ಟು ಪಪ್ಪ ಕೋಕ ಚೀಚಿ.
ಯಾವ ದೇವ್ರಿಗೆ? ಮಾರಮ್ಮಂಗ?
ಹ್ಞೂ, ಮಾರಮ್ಮಂಗೆ. ಇವತ್ತು ಬೆಳಗ್ಗೆನೆ ಬೇಗ ಎದ್ದೊಳ್ಬಿಟ್ಟು ಎಲ್ಲರೂ ಸ್ನಾನ ಮಾಡಿ.
ಇದು ಊರ್ ಒಳಗಡೆ ಇಲ್ಲ ಅಲ್ವಾ?
ಸ್ವಲ್ಪ ಊರಿಗಿಂತ ಸ್ವಲ್ಪ ಹಾಂ.
ಹೊಲ್ದಲ್ಲಿ, ಹೊಲ್ದ ಹತ್ರ ಇರೋದು ದೇವರು.
ಹಾಂ.
ಮೊನ್ನೆ ನರಸಿಂಹಸ್ವಾಮಿಗೆ ಆರತಿ ಮಾಡಿದ್ವಿ, ಇವತ್ತು ಮಾರಮ್ಮಂಗೆ ಮಾಡ್ಕೊಂಬರ್ತಾರೆ.
ಹೋದ ವೀಡಿಯೋದಾಗೇನೆ ಹೇಳಿದ್ವಿ ನಾಳೆ ಬಿಟ್ಟು ನಾಡ್ದು ಮಾಡ್ತೀವಿ ಅಂತ, ಆದರೂ ಒಂದು ವಾರ ಆಗೋಗ್ಬಿಡ್ತು ಇವಾಗ.
ಆ ತೊಟ್ಟಿ ಐತೆ ನೋಡು ಅಲ್ಲೇ.
ಏನೋ ಇದು ಹುತ್ತದಾಗ ಹಾವು ಇರ್ಬೋದಲ್ವೇ? ನಂಗೆ ರಾತ್ರಿ ಎಲ್ಲ ಯಾಕೋ ಹಾವು ಮೀನು ಕನ್ಸಿಗೆ.
ಆಟ ಓಡಾಡ್ತಾ ಇದ್ರೆ ರಂಗಮ್ಮನ ಮಗ ಅನ್ಕೊಂಡಿದ್ದೀನಿ ಹೋಗತ್ತ ಗಡ್ಡ ಗಡ್ಡ ಮೀಸೆ ಬೆಳ್ಸ್ಕೊಂಡು.
ಯಾರ
ರಂಗಮ್ಮನ ಮಗ ಅಲ್ಲ, ಎನ್ ಜಿ ಆರಪ್ಪನ ಮಗ. ಹಾಯ್ ಮಾಡು ಜನ, ಹಾಯ್.
ನೀನ್ ಬೇರೆ ಬಂದಂತೆ.
ತಿರ್ಕೊಂಡು ಬತ್ತೆ ಸ್ವಾಮಿಗೆ.
ತಗೊಳಮ್ಮ.
ಅಜ್ಜಿ.
ಅಣ್ಣ, ನೀರು ಕೊಡೋದ ಅಣ್ಣ? ನೀರು ಕೊಡೋದಾ? ಏನು ಬೇಡ.
ಮೆತ್ತಗೆ ಓಡಾಡೋಕ್ಕಾಗಲ್ಲ.
ಬಾಪ.
ಅಜ್ಜಿಂದ ಹೋಗ್ತೀಯಾ?
ಹೋಗ್.
ನಡ್ಕೊಂಡೋಗ, ಮೆತ್ತಗೋಗ.
ಬಾ
ಹಾಂ.
ಬಾ ಬಾ ಬಾ, ಸ್ವಾಮಿ ನಡಿ ಬಾ. ಸ್ವಾಮಿ ಕಾಪಾಡು ಸ್ವಾಮಿ ನಿಗ
ಅದ್ಯಾತ್ ಬೇಡ.
ಬಾ. ಹ್ಞೂ ಹ್ಞೂ, ಸಾಕು, ಹೂವು ಕಿತ್ತಾಕ್ತಿ.
ಹಾಂ.
ಹೋಗ್ ಹೋಗ್.
ಬತ್ತಾನ ಬೇರ್ಗ್ಯಾರ ಹಿಡ್ಕೊಂಡಾನು. ಮೆತ್ತಗೆ ಬಾ. ಮಂತವಾದ್ರೆ ಗುರ್ಬರಿ ಓಡೋಗ್ತಾನೆ ರೋಡ್ಗೂನು. ಅಪ್ಪನಿಂದ ಹೋಗಿ ಬರೋಗ ಹೋಗಿ.
ಈಗ ಇಲ್ಲ ಅವ್ನು ಅಲ್ಲಿ ಬಾ. ಹ್ಞೂ, ಈಗ ಇಲ್ಲ ಅವ್ನು ಬಾ ಬಾ, ಈಗ ಬಂದ ಬಾ.
ಆಯ್ತಾ ಮೂರು ಸುತ್ತು?
ಕಾಯಲ್ಲಿ ನಿಮ್ಮಮ್ಮನ ಇಲ್ಲೇ
ಮೊನ್ನೆನೂ ಅಲ್ಲಿ ಕೊಯ್ಸಿದ್ದೀನಿ, ಇಲ್ಲಿ ಕೊಯ್ದು ಇತ್ತಿಕ್ಕಬೇಡ್ರಪ್ಪ.
ಹಾಂ, ಸರಿ ಸರಿ, ಆಯ್ತು. ಹಾಂ.
ಯಾಕಂದ್ರೆ
ಹಾಂ, ತಿರ್ಗಾ. ಹಾಂ ಹಾಂ ಹಾಂ, ಸರಿ ಆಯ್ತು.
ಎಲೆ ಪೂಜೆ ಕೂಡ ಇಕ್ಲಿಲ್ಲ.
ಹಾಂ.
ನಿಮ್ದು ಆಗೋಗ್ಲಿ ಅಂತ ಸುಮ್ಮನೆ ಇದ್ದೀನಿ.
ಹಾಂ.
ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ, ತೊಡುಗೆನೂ ಹಾಕಿದ್ದೀನಿ. ನಿಮ್ದು ಆಗೋದ್ಮೇಲೆ ಎಲೆ ಪೂಜೆ ಇಕ್ಕೋದು.
ಹಾಂ, ಮಾಡಿ.
ಕಡಿಮೆ.
ಅದಕ್ಕೆ ಒಂದು ಸ್ವಲ್ಪ
ಪೇಪರ್.
ಇಲ್ಲೇ ಇರುತ್ತೆ, ಇಲ್ಲೇ ಇಲ್ಲ ಯಾಕಂದ್ರೆ ಊಟಕ್ಕೆ ಕುಕ್ಕಂತಾರೆ ಇವತ್ತು. ಇಲ್ಲಿ ಬೇಡ, ಹೋಗಮ್ಮ.
ಹೇಳಿದ್ದು. ಈಗಪ್ಪ ನೀರು ಆ ಲೋಟದಾಗ ನೀರು ಇದೆ, ತಕ್ ತೀರ್ಥ ಆ ಲೋಟದಾಗೆ ಇಲ್ಲಿ ಆ ಕೋಳಿನ ಹಿಡ್ಕ ಇಲ್ಲೆಲ್ಲ ಮುಚ್ಕೊಂಡು ಕುತ್ತಿಗೆ ಕೊಯ್ಯುವಾಗ ಮಾತ್ರ ಆಗ ಅಲ್ಲಿ ಕೊಯ್ಯೋಣ.
ನೋಡಿ, ಇಲ್ಲೇ ಇವಾಗ ಹೋಯ್ತು.
ಬಾಯ್ ಯಜಮಾನ.
ಇಲ್ಲಿ ನಾವು ಮಾಡಿದ್ದೀವಿ ಅಂತ, ಅಮ್ಮಂಗೆ ಕೋಳಿ ಕೊಯ್ದಿದ್ದೀವಿ ಅಂತ ಕತ್ತು ಕಟ್ಟಾಕ ಹೋಗೋದಾ ದೇವಸ್ಥಾನಕ್ಕೆ?
ಕುರಿ ಕೊಯ್ದೆ.
ಹ್ಞೂ.
ಕಾಲು.
ಹ್ಞೂ.